ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಮನೆ ಸೊಸೆಯಾಗಿ ಇರಬೇಕಾದಂತಹ ಜಾನ್ಸಿ ಇವತ್ತು ಮನೆ ಕೆಲಸದಾಕೆ ಆಗ್ತಿದ್ದಾರೆ. ತನ್ನ ಪ್ರೀತಿ ಉಳಿಸ್ಕೊಳ್ಳೋಕ್ಕೋಸ್ಕರ ನಿಜವಾಗ್ಲೂ ಜಾನ್ಸಿ ಏನು ಪಾಡ್ ಪಡ್ತಿದಾರಪ್ಪ, ನಿಜವಾಗ್ಲೂ ಆಕೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹಾಗಿದ್ರೆ ಕಣ್ಮುಂದೆ ಇಲ್ಲಿ ಜಾನ್ಸಿಗೆ ಶಿಕ್ಷೆ ಕೊಡ್ತಾ ಇದ್ರು ಮೌನವಾಗಿ ನಿಂತ್ಕೊಂಡು ಎಲ್ಲದಕ್ಕೂ ಕೂಡ ರಾಘು ಸಾಕ್ಷಿ ಆಗ್ತಿದಾರ. ಏನಾಯಿತು ಅಂತದ್ದು, ಇದರ ಜೊತೆಗೆ ರಾಘುವನ್ನ ಒಲಿಸ್ಕೊಳ್ಳೋದಕ್ಕೆ ಜಾನ್ಸಿ ಮಾಡ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಬೇಕಾಗತ್ತ. ಇಲ್ಲಿ ಜಾನ್ಸಿ ರಾಘುಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ನಂಗೆ ನೀನು ಇಷ್ಟ, ಯಾವುದೇ ಕಾರಣಕ್ಕೂ ಡಿವೋರ್ಸ್ ಕೊಡೋದಿಲ್ಲ, ನೀನು ನನ್ನ ಗಂಡ ಅಂತ ಹೇಳ್ತಾರೆ. ಹಾಗಾಗಿ ಶಿಕ್ಷೆ ಕೊಟ್ಟಾದರೂ ಏಕೆ ಮನೆ ಬಿಟ್ಟು ತಾನೇ ಹೋಗುವ ಹಾಗೆ ಮಾಡಬೇಕು ಅಂತ ಇಡೀ ಮನೆ ಯೋಚನೆ ಮಾಡುತ್ತೆ ರಾಘು ಮನೆ. ಅದೇ ಕಾರಣಕ್ಕೆ ರಾಘು ಕೂಡ ಹೋಗಿ ಜಾನ್ಸಿಯನ್ನ ತನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಮೊದಲನೇ ದಿನನೇ ನಿಜವಾಗ್ಲೂ ಕಾಟ ಸಹಿಸ್ಕೊಳಕ್ ಆಗ್ತಿಲ್ಲ. ಸೊಳ್ಳೆ ಪರ್ದದಲ್ಲಿ ಮಲ್ಕೊಂಡಿದ್ದೆ, ನಿಜವಾಗ್ಲೂ ಪಾಡ್ ಪಡ್ತಿದ್ದಾಳೆ. ಎಸಿ ಇಲ್ಲ, ಏನಿಲ್ಲ, ಸೊಳ್ಳೆ ಕಾಟ. ಫೈನಲಿ ಬೆಳಗ್ಗೆ ಆಗ್ತಿದ್ದಾಗೆ 6 ಗಂಟೆಗೂ ಮೊದಲೇ ಎದೇಳ್ಬೇಕು. ಎದೇಳುದ್ರ ಜೊತೆಗೆ ಊಟ ತಿನ್ನೋಣ ಅಂತ ಬಂದು ತಿಂಡಿ ಕೂತ್ರೆ ಯಾವುದೇ ಕಾರಣಕ್ಕೂ ಕೂಡ ನೀನು ತಿಂಡಿಗೆ ಬರೋ ಹಾಗಿಲ್ಲ, ಕೆಲಸ ಮಾಡದೆ ಬಂದು ನೀನು ತಿನ್ಬಿಟ್ರೆ ಬಿಟ್ಬಿಡ್ತೀವ, ಹೋಗಿ ಇಟ್ಟು ರುಬ್ಬು ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಮಂಜುಳಮ್ಮ, ಪಲ್ಲವಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ಜಾನ್ಸಿಗೆ ಇಟ್ಟಿರ್ಬೋದಕ್ಕೆ ಹೇಳ್ತಾರೆ. ನಿಜವಾಗ್ಲೂ ಕೈಯಿಂದ ಇಟ್ಟಿರ್ಬೋದು ಆಕೆಗೆ ಕಷ್ಟ, ನಿಜವಾಗ್ಲೂ ಅದು ಹೇಗೆ ಅಂತಾನೂ ಕೂಡ ಗೊತ್ತಿಲ್ಲ. ಆದರೂ ಕೂಡ ಕಷ್ಟಪಟ್ಟು ಕೂಡ ಹಿಟ್ಟನ್ನ ರುಬ್ತಾಳೆ. ಇಲ್ಲಿ ರಾಘು ಅದನ್ನ ಸಾಕ್ಷಿಯಾಗಿ ನೋಡ್ತಿದ್ದಾನೆ. ಪನಿಷ್ಮೆಂಟ್ ಕೊಟ್ಟಿದ್ದ ಇಲ್ಲಿ ಜಾನ್ಸಿ ನನ್ನನ್ನು ಬಿಟ್ಟು ಹೋಗ್ತಾಳೆ ಅಂತ ಹೇಳಿ ಇಲ್ಲಿ ರಾಘು ಕೂಡ ಅನ್ಕೊಂಡಿದ್ದಾರೆ. ಫೈನಲಿ ಹಿಟ್ಟನ್ನ ರುಬ್ಬಿದ್ದೆ, ತಿಂಡಿಯನ್ನು ಕೂಡ ತಿಂತಾಳೆ. ತದನಂತರ ಇಲ್ಲಿ ರಾಯ್ ಮನೆಗೆ ಎಸಿ ಗೀಸಿ ಎಲ್ಲವನ್ನ ಕೂಡ ತಗೊಂಡ್ ಬರ್ತಿದ್ದಾಗೆ ಈ ಕಡೆ ಅಜ್ಜಿ ಏನಿದಲ್ಲ, ಯಾರು ನಿನ್ನ ತರೋಕ್ ಹೇಳಿದ್ದು ಇದನ್ನ ಅಂತ ಅಜ್ಜಿ ಕೇಳಿದ್ರೆ, ನಮ್ಮ ಮೇಡಮೇ ಹೇಳಿದ್ದು, ಅವ್ರಿಗೆ ತುಂಬಾ ಕಷ್ಟ ಆಗ್ತದೆ ಇಲ್ಲಿರೋದು, ಅವ್ರಿಗೆ ಇಲ್ಲಿ ಈ ರೀತಿ ಎಲ್ಲ ಇರೋದಕ್ಕಾಗೋದಿಲ್ಲ, ಅದಕ್ಕೆ ಅವ್ರಿಗೆ ಅವಶ್ಯಕತೆ ಏನಿದೆ ಎಲ್ಲವನ್ನ ಕೂಡ ತಗೊಂಡ್ ಬಂದಿದ್ದೀನಿ ಅಂತ ರಾಯ್ ಹೇಳ್ದಾಗ ಇದು ಸ್ವಾಭಿಮಾನ ಇರ್ತಕ್ಕಂಥ ಮನೆ, ಇಂಥದ್ದೆಲ್ಲ ನಮಗ್ ಬೇಕಾಗಿಲ್ಲ, ಇಲ್ಲಿರೋ ಅವಶ್ಯಕತೆಗೆ ತಕ್ಕನಾಗಿ ಬದುಕಿದ್ರೆ ಸಾಕು, ಅದನ್ ಬಿಟ್ಟು ಅವರ ರಾಯಲ್ಟಿನ ಇಲ್ಲಿ ತರಬೇಕಾಗಿಲ್ಲ ಅಂತ ಕೂಡ ಅಜ್ಜಿ ಹೇಳ್ತಾರೆ. ಈ ಕಡೆ ಜಾನ್ಸಿಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಏನ್ ರಾಯ್ ನಿಜವಾಗ್ಲೂ ಅವ್ನ ಮನ್ಸಲ್ಲಿ ಪ್ರೀತಿ ಇದೆಯೋ ಇಲ್ವೋ, ಮನೆಯವ್ರಿಗೋಸ್ಕರ ನಾಟಕ ಮಾಡ್ತಿದ್ದಾನೋ, ಹಿಂಸೆ ಕೊಡುವಾಗೆ ಗೊತ್ತಿಲ್ಲ. ಇಲ್ಲಿ ಸರಿಯಾಗಿ ನಿದ್ರೆ ಇಲ್ಲ, ಜೊತೆಗೆ ಎಷ್ಟು ಕೆಲಸ ಇದೆ, ಎಲ್ಲ ಮನೆ ಕೆಲಸ ನಾವೇ ಮಾಡಬೇಕು, ಪಾತ್ರೆ ತೊಳಿಬೇಕು, ಮನೆ ಒರೆಸ್ಬೇಕು, ಬಟ್ಟೆ ಒಗಿಬೇಕು, ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಇಲ್ಲ ಅಂದರೆ ಲಕ್ಷ್ಮಿ ಬರಲ್ವಂತೆ, ಮನೆಗೆ ಸೊಸೆ ದರಿದ್ರ ಅಂತ ಅದು ಇದು ಅಂತೆಲ್ಲ ಹೇಳ್ತಾರೆ ಅಂತ ಹೇಳಿ ಝಾನ್ಸಿ ಹೇಳ್ತಿದ್ದಾಳೆ. ಜೊತೆಗೆ ನಂಗೆ ಹಿಂಸೆ ಕೊಡಬೇಕು ಅಂತಾನೆ ಬೇಕು ಅಂತ ಮಾಡ್ತಿದ್ದಾರೆ ಅಂದಾಗ, ಏನು ಮೇಡಮ್ ನೀವು ಐಶ್ವರ್ಯ ಅಂತ ಅವ್ರಿಗೆ ಕಾಣಿಸ್ತಿಲ್ವಾ? ಹಾಗಿದ್ರೆ ನಿಮ್ಮನೇಲಿ ನೀವು ಬೇಗನೆ ಎದ್ದೇಳಲ್ಲ, ಯಾವ ರೀತಿ ಲಕ್ಷ್ಮಿ ಇದೆ, ಏನು ಮೇಡಮ್ ಇದೆಲ್ಲ? ಹಾಗಿದ್ರೆ ನೀವು ಒಂದು ಕೆಲಸ ಮಾಡಿ, ರಾಘು ಸರ್ನ ಓಲೈಸ್ಕೋಬೇಕು ಅಂದರೆ ನೀವು ನಿಜವಾಗ್ಲೂ ರಾಘು ಸರ್ ಮುಂದೆ ಸಕ್ಕದಾಗಿ ರೆಡಿಯಾಗಿ ಹೋಗಿ, ಖಂಡಿತ ರಾಘು ಸರ್ ಫಿದಾ ಆಗ್ತಾರೆ ಅಂತ ಹೇಳಿ ರಾಯ್ ಜಾನ್ಸಿಗೆ ಹೇಳ್ತದಾಗೆ ಜಾನ್ಸಿ ಕೂಡ ರಾಘು ಮುಂದೆ ಸೂಪರ್ವಾಗಿ ರೆಡಿಯಾಗಿ ಜಾನ್ಸಿ ರಾಘು ಮುಂದೆ ಬಂದಿದ್ದ ಡಾನ್ಸ್ ಮಾಡ್ತಾ ನಿಜವಾಗ್ಲೂ ರಾಘುವನ್ನ ತನ್ನ ಸೌಂದರ್ಯದಿಂದ ಸೋಲಿಸುವುದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ರಾಘು ಜಾನ್ಸಿಗೆ ಸೋತು ಜಾನ್ಸಿಯನ್ನ ಒಪ್ಕೋತಾರ? ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.